ಸರ್, ಹೇಗನ್ನಿಸ್ತು ಮೂವಿ?
ಸಿನಿಮಾ ಭಾಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕನ್ನಡ ಇಂಡಸ್ಟ್ರಿಲಿ ನಿಜವಾಗ್ಲೂ ಇಂಥ ಮೂವಿ ಬೇಕು. ಏನಕ್ಕೆ ಅಂದರೆ ಒಬ್ಬ ಕಷ್ಟಪಟ್ಟು ಆ, ಮೇಲೆ ಬರೋ ಹುಡುಗರನ್ನ ಯಾರು ಯಾವ ಥರ ತುಣಿತಾರೆ ಅನ್ನೋದನ್ನ, ಯಾವ ಥರ ಮುಂದೆ ಬರಬೇಕು, ಎಲ್ಲಿ ನಾವು ಮೋಸ ಹೋಗ್ತೀವಿ ಅನ್ನೋದನ್ನ ಈ ಈ ಸಿನಿಮಾ ಭಾಳ ಅದ್ಭುತವಾಗಿ ಅದನ್ನು ಸಿಂಪಲಾಗಿ ಸಕ್ಕತ್ತಾಗಿ ತೊಗೊಂಡೋಗಿದ್ದಾರೆ. ನಾವು ಕನ್ನಡ ಇಂಡಸ್ಟ್ರಿ ನಾವು ಇಂಥ ಮೂವಿಗಳನ್ನ ನಾವು ನೋಡಬೇಕು. ನೋಡಿ ನಾಲ್ಕು ಜನ ಕೇಳಿದ್ರೆ ಅವರು ಖಂಡಿತ ಬಂದು ನೋಡ್ತಾರೆ. ದಯವಿಟ್ಟು ಹೇಳ್ತೀನಿ, ಮೂವಿ ಭಾಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ ದಯವಿಟ್ಟು. Thank you.
Madam, ಹೇಗನ್ನಿಸ್ತು movie sir?
ರೂಮ್ ಬಾಯ್ ಮೂವಿ ಚೆನ್ನಾಗಿದೆ. ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. I love that movie. ಇನ್ನೊಂದು ಸಾರಿ ನೋಡ್ಬೋದು, ಆ ಥರ ಆಯಿತು.
Thank you, thank you. ಬನ್ನಿ ಸರ್, ಬನ್ನಿ. ಲೆಫ್ಟ್.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಒನ್ ಟೈಮ್ ನೋಡಬಹುದು. ಸ್ವಲ್ಪ ಸಸ್ಪೆನ್ಸ್ ಇದೆ. ಇದು ಇಂಥ ಮೂವೀಸ್ ಇನ್ನ ಬೇಕಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಮೂವೀಸ್ ನೋಡಿ.
ತುಂಬಾ ಚೆನ್ನಾಗಿದೆ.
ಹೇಗೆ
ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಆಕ್ಷನ್ ಥ್ರಿಲ್ಲರು, ರಿವೆಂಜು, ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ ಬ್ರೋ.
ಮೂವಿ ಚೆನ್ನಾಗಿದೆ. ಮೂವಿಯಿಂದ ಏನ್ ಡೆಡಿಕೇಟ್ ಮಾಡ್ಬೋದು ಅಂದ್ರೆ ಕಲೆಗಾರನ ಕೊಲೆಗಾರ ಮಾಡಬೇಡಿ ಅಷ್ಟೇ.
ಸರ್, ಮೂವಿ ಒಂಥರ ಸೈಕು. ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ್ನ ಅವ್ನ ಟ್ಯಾಲೆಂಟ್ನ ಮಿಸ್ಯೂಸ್ ಮಾಡ್ಕೊಂಡು ಯಾವ ತರ ತಿರುಗಿ ಬೀಳ್ತಾನೆ ನೋಡಿ. ಅದು ತಿರುಗಿ ಬಿದ್ರೆ ಇದೇ ತರನೇ ಆಗೋದು. ಮೂವಿ ಮಾತ್ರ ಸೈಕು ಸರ್.
ಅಷ್ಟೇ ರಿವೆಂಜ್ ಒಂದು ವರ್ಷ ಒಳಗಡೆ ತೆಗೆದುಕೊಂಡ.
ಒಳ್ಳೆ ಮೂವಿ.
Super movie, excellent, super ಇದೆ. ಎಲ್ಲರೂ ಬಂದು ನೋಡ್ಬೋದು, ಚೆನ್ನಾಗಿದೆ. All the best.
Sir, movie ತುಂಬಾ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ. ಎಲ್ಲರೂ ಬಂದು ಇಲ್ಲೇ ನೋಡಿ ಥಿಯೇಟರ್ಗೆ.
ಸರ್, ಸಖತ್ತಾಗೈತೆ ಸರ್ ಮೂವಿ ಮಾತ್ರ. ಮಿಡಿಲ್ ಕ್ಲಾಸ್ಗೆ ಮೋಸ ಮಾಡಿದ್ರೆ ಹಂಗೆ ಆಗೋದು ಅಂತ.
ಸೂಪರ್ ಆಗೈತೆ, ಸೈಕಿಕ್ ಆಗೈತೆ.
ಮೂವಿ ಸಕ್ಕತ್ತಾಗಿದೆ, ಡೈರೆಕ್ಷನ್ ಸಕ್ಕತ್ತಾಗಿದೆ. All the best.
ಚೆನ್ನಾಗಿದೆ ಮೂವಿ, ಒಳ್ಳೆ ಡೈರೆಕ್ಷನ್, ಸೂಪರ್ ಸೂಪರ್ ಚೆನ್ನಾಗಿದೆ.